Om Namah Shivaya. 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 Om Namah Shivaya.
Everyone, welcome back to my new vlog. So ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಆರಾಮದೀರಿ ಅನ್ಕೋತೀನಿ. ಹಂಗೆ ನಾನು ಭಾಳ ದಿನ ಆದ್ ನೋಡ್ರಿ ಲಾಗ ಮಾಡಿಲ್ಲ, ಸಾರಿ. ಯಾಕಂದ್ರೆ ಸ್ವಲ್ಪ ಬ್ಯುಸಿ ಇದ್ದೆ. ಆದಷ್ಟು ಇನ್ಮೇಲೆ ಸ್ವಲ್ಪ ಡೈಲಿ ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವತ್ತು ಏನು ಸ್ಪೆಷಲಪ್ಪ ಅಂತಂದ್ರೆ ಇವತ್ತು ನಮ್ಮ ಏರಿಯಾದೊಳಗೆ ಗಣಪತಿ ವಾರ್ಷಿಕೋತ್ಸವ ಐತಿ. ಸೊ ಯಾವ ರೀತಿ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ, ಬನ್ನಿ. ಹಾಗಿದ್ರೆ ತಡ ಯಾಕೆ? ಆ, ಹಾಗೆ ಇಲ್ಲೆಲ್ಲ ಊಟಕ್ಕೂ ಹಾಕ್ಸಿರ್ತಾರೆ ಮತ್ತು ನೈಟ್ ಕೂಡ ಡ್ಯಾನ್ಸದು ಎಲ್ಲ ಪ್ರೋಗ್ರಾಮ್ಸ್ ಇರ್ತೈತಿ. ಸೊ ಹಾಗಿದ್ರೆ ತೋರಿಸ್ತೀನಿ, ಬನ್ನಿ.
ನಾವೀಗ ದೇವಸ್ಥಾನ ಹತ್ರ ಬಂದೀವಿ ನೋಡ್ರಿ. ಹ್ಮ್, ಹಾಗೆ ಬೆಳಗ್ಗಿನ ಮಂಗಳಾರತಿ ಮತ್ತು ಹೋಮ ಎಲ್ಲ ಮಾಡಿ ಮುಗಿಸಿರ್ತಾರ. ಸೊ ಹಾಗೆ ನಾವು ಕೂಡ ದರ್ಶನ ತಗೊಂಡು ಈಗ ಊಟಕ್ಕೆ ಹೋಗ್ಬೇಕು ನೋಡ್ರಿ.
ತ್ವಾ ಒಂದೊಂದು ಹಾಕಬೇಕು. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಶ್ರವಸ್ತವಂ.
विघ्न विनाशन मंगल मूरत अधिकारी कोटि सूरज प्रकाश ऐसी।
ಆ, ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತು. ಹಾಗೆ ಆ, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮಾಡಕ್ಕೆ ಹೋಗ್ಬೇಕು ನೋಡ್ರಿ. ಎಲ್ಲ ರೀತಿಯ ಊಟದ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು. ಊಟ ಕೂಡ ಸೂಪರ್ ಆಗಿತ್ತು. ಹಾಗೆ ನಾವು ಕೂಡ ಎಲ್ಲ ಊಟ ಮಾಡಿ ನೈಟ್ ಮತ್ತೆ ಡ್ಯಾನ್ಸದು ಎಲ್ಲ ಪ್ರೋಗ್ರಾಮ್ಸ್ ಅದಾವು. ಸೊ ಅದಕ್ಕೆ ಮತ್ತೆ ಬರಬೇಕು. ಹಾಗೆ ಊಟಕ್ಕೆ ಅನ್ನ, ಸಾಂಬಾರು ಮತ್ತು ಸಿರಾ, ಉಪ್ಪಿನಕಾಯಿ, ಹಾಗೆ ಸಂಡ್ಗಿ, ಬದ್ನಿಕಾಯಿ ಪಲ್ಯ, ತುಂಬಾ ಟೇಸ್ಟಿಯಾಗಿತ್ತು ಊಟ. ಹಾಗೆ ಇದು ಪಾರ್ಟ್ ಒನ್ ಆಗಿರ್ತೈತಿ. ಪಾರ್ಟ್ ಟೂ ಅಲ್ಲಿ ಯಾವ ರೀತಿ ಪ್ರೋಗ್ರಾಮ್ಸ್ ಎಲ್ಲ ನಡೆದು ಅಂಥೇಳಿ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ, ಹಾಗಿದ್ರೆ ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye, see you next video.